ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ಒಂದು ಬಿಟ್ಟು ಹತ್ತು ವಿಡಿಯೋ ನೋಡಿರಿ, ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಗೆ welcome back. Hi hello ನಮಸ್ಕಾರ ಎಲ್ಲರಿಗೂ, welcome back to my channel. ಈಗ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಆಗೈತಿ, ಎಷ್ಟು ಗಂಟೆ ಆಗೈತಿದ್ದು? ಎರಡು ಗಂಟೆ ಆಗಿರ್ಬೇಕು ಊಟದ ಟೈಮ್ ಆಗೈತಿ. ಎಲ್ಲ ಸಂಡೇ ಅಲ್ರಿ, ಸ್ವಲ್ಪ ಎದ್ದಿದ್ದು ಲೇಟ್, ಹಂಗಾರೆ ಎಲ್ಲ ರೂಟೀನ್ ಮುಗಿಸ್ಕೊಳ್ಳೋದ್ರಾಗ ಅಂದ್ರೆ ಇಷ್ಟು ಹೊತ್ತಾತು ನೋಡ್ರಿ. ಆಮೇಲೆ ಎಲ್ಲ ಫುಲ್ ಅಡುಗೆನೂ ಆಗೈತಿ. ಮತ್ತು ಧೀರಜ್ ಹೋಗ್ಯಾನ ಕಟ್ಟಿಂಗಿಗೆ, ಸೊ ಬಂದಮೇಲೆ ಊಟ ಮಾಡಬೇಕು ಅಂತ ಅಂದ್ಕೊಂಡಿವಿ. ಸೊ ಏನೇನು ಮಾಡೀನಿ ಅನ್ನೋದು ಒಂದು ಸತಿ ತೋರಿಸ್ತೀನಿ ನಿಮಗೆ. ಸೇ ಹಾಯ್ ಗುಡ್ಡು.
ಹಾಯ್.
ಸಂಡೇ ನೋಡ್ರಿ, ಎರಡು ಇಪ್ಪತ್ತು ಇಪ್ಪತ್ತಲ್ಲ ಹದಿನೈದು. ಸೊ ಧೀರಜ್ ಬರಕ್ಕೆ ದಾದಾ ಬಂದಮೇಲೆ ಊಟ ಮಾಡೋಣ ಬಾ. ಏನೇನು ಸ್ಪೆಷಲ್ ಐತಿ ತೋರ್ಸೋಣ ಬಾ.
ಇಲ್ಲ.
ಅಲ್ಲಿ ಟಿ ವಿ ಆನ್ ಮಾಡಬೇಡ. ಸೊ ನೋಡ್ರಿ, ಎಲ್ಲ ಅಡಿಗೆ ಆಗೈತಿ, ಕ್ಲೀನಾಗ ಟ್ರೈಪ್ಯಾಡು ಇಟ್ಕೊಂಡೇನಿ. ಸೊ ಮೊದಲಿಗೆ ರೊಟ್ಟಿಯಿಂದ ಸ್ಟಾರ್ಟ್ ಮಾಡ್ತೇನೆ. ರೊಟ್ಟಿ ಸಿದ್ದುಗ ಮತ್ತು ಧೀರಜ್ಗ ಚಪಾತಿ, ರೊಟ್ಟಿ ಚಪಾತಿ ನೋಡ್ರಿ ರೆಡಿ ಆಗ್ಯಾವು. ನಮ್ಮೆಲ್ಲರ ಫೇವ್ರೇಟ್ ಗ್ರೀನ್ ಚಿಕನ್ ಗ್ರೇವಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಚಿಕನ್ ಗ್ರೇವಿನೂ ರೆಡಿ ಆಗೈತಿ. ಮತ್ತು ರೆಡ್ ಸಾರು ನೋಡ್ರಿ, ಇದು ರೆಡಿ ಆಗೈತಿ, ಮಸ್ತ್ ಆಗೈತಿ. ಚಿಕನ್ನು ರೆಡಿ ಆಗೈತಿ. ಕುಕ್ಕರ್ನಾಗ ಅನ್ನನ ಆಗೈತಿ. ಸೊ ಎಲ್ಲ ರೆಡಿ ಆಗೈತಿ ನೋಡ್ರಿ ಈಗ ಅಡಿಗೆ. ಮಸ್ತ್ ಹಂಗೆ ಕುತ್ಕೊಂಡು ಊಟ ಮಾಡೋದಷ್ಟೇ. ಈಗ ಈರುಳ್ಳಿ ಮತ್ತು ನಿಂಬೆಹಣ್ಣು ಒಂದು ಹೆಚ್ಕೋಬೇಕು ನೋಡ್ರಿ, ಮರ್ತೇ ಬಿಟ್ಟಿದ್ದೆ, ಅದು ಒಂದು ಹೆಚ್ಕೋತೀನಿ. ಮತ್ತು ಧೀರಜ್ ಬಂದಮೇಲೆ ಇನ್ನು ಊಟ ಮಾಡ್ತೀನಿ. ಮತ್ತೊಮ್ಮೆ ಎಲ್ಲ ಬಿಸಿ ಮಾಡಿದೆ ನೋಡ್ರಿ, ಮಸ್ತಾಗಿ ಬಿಸಿ ಬಿಸಿ ಆದ್ರೆ ಚಲೋ ಆಗ್ತೈತಿ. ತೊಗೊಳಪ್ಪ ಜಲ್ದಿ ಜಲ್ದಿ ತಗೋ, ರೊಟ್ಟಿ ತಗೋ.
ಇಲ್ಲ,
ಹ್ಞೂ ತಗೋ, ಎರಡು ತೊಗೊಂಡು ಅಲ್ಲೇ ಮುಂದೆ ಇಟ್ಕೊಳ್ಳಿ ಪಟ ಪಟ
ಪ್ಲೇಟ್.
ತೊಂಬ. ಅದು ಲಿವರ್ ಫ್ರೈ. ಹ್ಞೂ ಇದು ಇದು ನನ್ನ ತಾಟ್ ನೋಡ್ರಿ. Chicken gravy, liver fry, green sukka chops.
ಅಡುಗೆ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿತ್ತು ರೀ. ಖರೆ ಹೇಳ್ಬೇಕಂದ್ರೆ ಲಿವರ್ ಫ್ರೈನೇ ಇತ್ತು ನಮ್ಮ ಧೀರಜ್ಗೆ ಮತ್ತು ನಮ್ಮ ಮನೆಯವ್ರಿಗೆ ಅಂದ್ರೆ ಭಾಳ ಇಷ್ಟ. ಅದನ್ನೂ ಒಂದು ಸ್ವಲ್ಪ ಮಾಡಿದ್ದೆ, ತೋರಿಸ್ಲಿಲ್ಲ ಆಗಲೇ ಅದನ್ನ. ಸೊ ಭಾಳ ದಿನದ ಮೇಲೆ ನಾವು ನಾಲ್ಕು ಜನ ಕುತ್ಕೊಂಡು ಊಟ ಮಾಡಕತ್ತೀವಿ ನೋಡಿರಿ. ಸಂಡೇನೂ ಇತ್ತು, ಧೀರಜನೂ ಬಂದಿದ್ದ ಮತ್ತು ಸಿದ್ದುನೂ ಮನ್ಯಾಗಿದ್ದ. ಕೆಲವೊಂದು ಸತಿ ಏನಾಕತ್ತಂದ್ರೆ ಮುಂಜಾನೆ ಸಿದ್ದು ಏಳುವರೆಗೆ ಹೋಗ್ತಾನೆ, ಮತ್ತು ನಮ್ಮ ಮನೆಯವ್ರು ಅವ್ರು ಏನಾರ ಕೆಲಸ ಇದ್ರೆ ಬೇಗ ಹೋಗ್ತಾರೆ. ಹೀಗಾಗಿ ಒಬ್ರಿಗೊಬ್ರು ಟೈಮಿಂಗ್ ಮ್ಯಾಚ್ ಆಗೋದಿಲ್ಲಲ್ರಿ ನಂದು ಕ ಮನೆ ಕೆಲಸ ಮತ್ತು ಏನಾರ ಪೂಜೆ ಅದು ಇದು ಇದ್ದೇ ಇರ್ತೈತಿ. ಒಟ್ಟಿಗೆ ಕುತ್ಕೊಂಡು ತಿಂದನ ಭಾಳ ದಿನ ಆಗಿತ್ತು. ಸೊ ಭಾಳ ಮಜಾ ಬರಾಕತ್ತತ್ ನೋಡಿರಿ. ಆಮೇಲೆ ಟಿ ವಿ ಒಳಗೆ ಒಂದು ಕಾಮಿಡಿ ಶೋನೂ ಹೊತ್ತಿತ್ತು, ಹೀಗಾಗಿ ನೋಡ್ಕೋತ ಊಟ ಮಾಡಾಕತ್ತಿದ್ವಿ. ಏನಾದರೂ ಫ್ಯಾಮಿಲಿ ಮ್ಯಾಟ್ರ್ ಇರ್ತಾವಲ್ಲ ರೀ, ವಿಷಯ ಇರ್ತಾವಲ್ಲ ಮಾತಾಡೋದು, ಹುಡುಗರ ಎಜುಕೇಷನ್ ಆಯ್ತು, ಸ್ಕೂಲ್ ಆಯ್ತು, ಆ ಸ್ಕೂಲ್ ಬಗ್ಗೆ ಆಯ್ತು, ಏನಾದರೂ ಈ ರೀತಿ ಮಾತಾಡ್ಕೋತ ಎಂಜಾಯ್ ಮಾಡ್ಕೊತ ಮಸ್ತಾಗಿ ನಾನ್ ವೆಜ್ ಊಟ ಮುಗೀತು ನೋಡಿರಿ. ಇನ್ನು ನಮ್ಮ ಸಿದ್ದು ಅಂತಂದ್ರೆ ಅವ್ನು ಊಟಕ್ಕೆ ಕೂತಾಗ ಗೊತ್ತೈತಲ್ಲ ರೀ, ಸ್ವಲ್ಪ ಟಿ ವಿ ಬೇಕೇ ಬೇಕು. ಮತ್ತು ಸ್ಕೂಲಿಂದ ಬಂದಂದ್ರೆ ಒಂದು ಅರ್ಧ ತಾಸು ಮುಕ್ಕಾಲು ತಾಸು ನೋಡ್ತಿರ್ತಾನೆ. ಸಂಡೇ ಅಲ್ರಿ, ಹೀಗಾಗಿ ನಾನು ಸ್ವಲ್ಪ ಸುಮ್ಮನೆ ಬಿಟ್ಟಿದ್ದೆ. ಮತ್ತು ಟಿ ವಿ ಆನ್ ಇತ್ತಲ್ರಿ, ಹೀಗಾಗಿ ಏನರ ಮ್ಯೂಸಿಕ್ ಅವು ಬಂದೇ ಬಿಡ್ತಾವೆ ನೋಡ್ರಿ. ಅದಕ್ಕಾಗಿ ಹಿಂಗೆ ಸ್ವಲ್ಪ ವಾಯ್ಸ್ ಕೊಡಕತ್ತೀನಿ. ಅದನ್ನ ಸ್ವಲ್ಪ ನಾವೆಲ್ಲರೂ ಮಾತಾಡ್ಕೊತ ಮಸ್ತ್ ಕಾಮಿಡಿ ಶೋ ನೋಡ್ಕೊತ ಊಟ ಮಾಡಕತ್ತಿದ್ವಿ ನೋಡಿರಿ. ಖುಷಿ ಅನ್ನಿಸ್ತು. ಮತ್ತು ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ಇನ್ನೂ ಖುಷಿ ಆಗ್ತದಲ್ರಿ. ಇದು ಒಂದು ನಮಗೂ ಒಂದು ಒಳ್ಳೆ ಮೂಮೆಂಟ್ ಆಗಿ ಉಳ್ಕೋತತಿ ಅಂತ ನಾನು ಶೇರ್ ಮಾಡ್ಕೋತೀನಿ. ಏನಪ್ಪ ಊಟ ಮಾಡೋದು ಅದು ಇದು ಏನು ತೋರಿಸ್ಬೇಕಂತ ಏನಿಲ್ಲ, ನಾವು ಯಾವ ರೀತಿ ನಾವು ನಮ್ಮ ಲೈಫ್ ನಮ್ಮ ಜೀವನನ ನಾವು ಮಾಡ್ತೀವಿ ಅನ್ನೋದನ್ನು ತೋರ್ಸೋಕೆ ಇಷ್ಟಪಡ್ತೀನಿ ಅಷ್ಟೇ. ಮತ್ತು ನೆಕ್ಸ್ಟ್ ಆತು ನೋಡಿರಿ ಊಟ ಎಲ್ಲರದು. ನಾನು ಸಂಜೆಗೆ ಏನು ಅಡುಗೆ ಮಾಡಂಗಿಲ್ಲ, ಮಸ್ತಾಗಿ ಒಂದು ಗೀ ರೈಸ್ ಮಾಡಿ ಊಟ ಮಾಡಿ. ಗೀ ರೈಸ್ ಮಾಡಲಿ ಸಂಜೆ ಮುಂದಪ್ಪ.
ಹಾ.
ಒಂದೊಂದು ಎತ್ತು ಕೊಡ್ತೀಯಪ್ಪ ಪ್ಲೇಟ?
ಹಾ.
ಬಾ ತಗೋ ಒಂದೊಂದು ಕಟ್ಟಿ ಮೇಲೆ ಇಟ್ಕೊಡು, ಬೇಡ ಬೇಡ ಅಪ್ಪ. ಎಸ್, ಗುಡ್ ಬಾಯ್. ತಗೊಂಡು ಯಪ್ಪ. ಊಟ ಮಾಡಿದ್ಮೇಲೆ ಈ ಕೆಲಸ ಮಾಡೋಕ್ಕೆ ಬೇಸರ. ಊಟ ಏನೋ ಮಸ್ತಾಗಿ ಆತು ನೋಡಿರಿ. ಊಟ ಆದಮೇಲೆ ಏನು ಕೆಲಸ ಇರುತ್ತೆ ಗೊತ್ತಲ್ಲ ರೀ ಹೆಣ್ಮಕ್ಳದು. ಸೊ ಅದೇ ಕೆಲಸ ಮಾಡಾಕತ್ತಿದ್ದೆ ನೋಡಿರಿ ನಾನು. ಎಲ್ಲ ತೆಗೆದಿಟ್ಕೊಳ್ಳೋದು, ಜೋಡಿಸೋದು, ಪಾತ್ರೆ ತೊಳ್ಕೊಳ್ಳೋದು. ಕೆಲಸದವ್ರು ಇಲ್ಲ ಅಂದ್ರೆ ಏನಾಗ್ತೈತಿ ಅಂದರೆ, ಕೆಲಸದವ್ರು ಇಟ್ಕೊಂಡ್ರೆ ಏನು ಅನ್ಸಂಗಿಲ್ಲ ಬಿಡ್ರಿ. ನಾವು ಊಟ ಮಾಡಿ ಇಟ್ಟು ಬಂದ್ಬಿಟ್ರೆ ಮುಗಿದು ಹೋಕತಿ ನಮ್ದು. ಹಾಗಲ್ಲಲ್ರಿ, ನನಗೆ ಕೆಲಸದವ್ರು ಪಾತ್ರೆ ತೊಳೆದ್ರೆ ಮೊದಲೇ ಮತ್ತು ಇಷ್ಟನೇ ಆಗಂಗಿಲ್ಲ ರೀ. ಮೊದಲಿಂದ ನಾನು ಜಾಸ್ತಿ ಕೆಲಸದವ್ರನ್ನ ಇಟ್ಕೊಂಡಿಲ್ಲ. ಕರೋನಾಕ್ಕಿಂತ ಮೊದಲೇನ ಕೆಲಸದವ್ರದ್ದು ಇದ್ರಷ್ಟೇ ಪಾತ್ರೆ ತೊಳೆಯೋಕೆ. ಮತ್ತು ಬಟ್ಟೆ ಅಂತೂ ಮಷಿನ್ಗೆ ಹಾಕ್ಕೋತೀನಿ. ಸೊ ನಮ್ಗೆ ಬೇರೆಯವ್ರು ಮಾಡಿದ್ದು ಇಷ್ಟನೂ ಆಗಂಗಿಲ್ಲ. ಅಂದ್ರೆ ಈಗ ಪಾತ್ರೆ ತೊಳೆಯೋಕೆ ಯಾರಾದರೂ ಇಟ್ಕೊಂಡಿರ್ತೀವಲ್ಲ, ಅವ್ರು ಹೆಂಗೆ ಮಾಡ್ತಾರೆ, ಒಂದು ಹತ್ತು ಮನೆ ಹಿಡ್ಕೊಂಡಿರ್ತಾರೆ, ಹಂಗೆ ನೀರಾಗ ಎದ್ದದು ಇಡೋದು ಮಾಡಿಟ್ಟು ಹೋಗ್ಬಿಡ್ತಾರೆ. ನಮಗೆ ಅದು ಇಷ್ಟನೂ ಆಗಂಗಿಲ್ಲ. ಸೊ ಯಾವಾಗಾದರೂ ನಾನು ಇವಾಗಾದರೂ ತಿಕ್ಕೋತೀನಿ, ಇಲ್ಲ ಮಧ್ಯಾಹ್ನ ಆದರೂ ಮಾಡ್ಕೋತೀನಿ. ಸೊ ನನಗೆ ಯಾವಾಗ ಅನುಕೂಲ ಆಗುತ್ತೋ ನೋಡಿಕೊಂಡು ನಾನು ಈ ಥರ ಕ್ಲೀನಿಂಗ್ ಎಲ್ಲ ಮಾಡ್ಕೋತೀನಿ. ಮತ್ತು ಉಳ್ದಿದ್ದು ಸ್ವಲ್ಪ ಸಾರು ಇತ್ತಲ್ಲ ರೀ, ಮತ್ತು ಗ್ರೇವಿ ಇತ್ತು, ಸ್ವಲ್ಪ ಬಿಸಿ ಮಾಡಿಟ್ರೆ ಸಂಜೆಗೆ ಚಲೋ ಆಗ್ತೈತಲ್ಲ. ಎರಡು ಸ್ವಲ್ಪ ಗ್ರೇವಿ ಉಳ್ದವು. ಇನ್ನು ಸಂಜೆಗೆ ಮಸ್ತ್ ಗೀ ರೈಸ್ ಮಾಡಿಕೊಂಡು ಊಟ ಮಾಡ್ಬೇಕಂತ ಮಾಡೀವಿ. ಮತ್ತು ಸಂಡೇ ಹಿಂಗಿತ್ತು ನೋಡಿರಿ. ಭಾಳ ಸತಿ ಎಲ್ಲದನ್ನು ಶೇರ್ ಮಾಡ್ಕೊಂಡು ನಾನು ಮೂರು ಥರ ರೆಸಿಪಿನೂ ಶೇರ್ ಮಾಡ್ಕೊಂಡು. ಸೊ ಯಾರ್ಯಾರು ನೋಡಿಲ್ಲ ಎಲ್ಲ ವ್ಲಾಗ್ಗಳನ್ನು ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಏನಾದರೂ ಇಷ್ಟ ಆದರೆ ಕಮೆಂಟ್ ಸೆಕ್ಷನ್ನಾಗ ಹೇಳಿರಿ. ಪಾತ್ರೆ ಬಿದ್ದಾವ ನೋಡ್ರಿ, ಈಗ ಪಾತ್ರೆ ತಿಕ್ಕೋತೀನಿ. ಪಾತ್ರೆ ತಿಕ್ಕೊಂಡು ಸ್ವಲ್ಪ ಸಿದ್ದುಗ ಅಬ್ಯಾಕಸು ಪ್ರಾಕ್ಟೀಸ್ ಮಾಡಿಸ್ಬೇಕು. ಮತ್ತು ಸಿದ್ದು ಹೋಮ್ವರ್ಕ್ ಐತೇನೆ ಏನ್ರ? ಹೋಮ್ವರ್ಕ್ ಏನಿಲ್ಲ ಕೇಳಿದೆ, ಹೋಮ್ವರ್ಕ್ ಏನಿಲ್ಲ ಅಂತ. ಹೋಮ್ವರ್ಕು ಅಂದ್ರೆ ಅಬ್ಯಾಕಸದ ಅಷ್ಟೇ ಒಂದು ಪ್ರಾಕ್ಟೀಸು ಮತ್ತು ಟೆಸ್ಟಿಗೆ ರಿವಿಷನ್ ಮಾಡಿಸ್ಬೇಕು. ಕ್ಲೀನ್ ಆಯ್ತು ನೋಡ್ರಿ ಅಡುಗೆ ಮನೆ ಮಸ್ತ್. ಅಡುಗೆ ಮನೆ ಕ್ಲೀನ್ ಆಯ್ತು ನೋಡ್ರಿ. ಈಗ ಸಿದ್ದೊಂದು ಸ್ಟಡಿ ಟೈಮ್ ನೋಡ್ರಿ. ಹಲೋ, ಹ್ಞೂ ನಾನು ಬೆಲ್ಟ್ ಹಾಕೊಂಡು ಏನು ಕಿತಾಪತಿ ಮಾಡಕತ್ತಾನು.
ನನ್ನ ಗಿಡ ಯಾವಾಗೋ ಏನೋ ನೋಡಿ ಇಲ್ಲಿ ಬಂದು ಎಲ್ಲ ಕ್ಲೀನ್ ಮಾಡಿ ಕಿತ್ತಿಟ್ಟಿನಿ ನೋಡ್ರಿ ಕುಂಡ್ಲಗಳು. ಪಾಟ್ ಪಾಟ್ ಕುಂಡ್ಲ ಕುಂಡ್ಲ.
ಇಲ್ಲ.
ಹ್ಞೂ ಹ್ಞೂ ಓಕೆ, ಏನು ಇಲ್ವಾ?
ಮಮ್ಮಿ.
ಅಯ್ಯೋಯ್ಯೋ, ಬೆಲ್ಟ್ ದಾದನ ಬೆಲ್ಟ್ ದೊಡ್ಡದಾಕತ್ತ ಅಪ್ಪಾಜಿ. ಈ ಕಡೆ ಬಾ, ಕಾಣ್ತದೆ. ಅಯ್ಯೋ, ನೀನು ಸೊಂಟ್ರದು ಈಟೈತಿ, ನೀನಿರೋದು ಈಟೈತಿ. ಓಕೆ, ತೆಗಿ. ಮತ್ತು ಇವತ್ತು ಮಳೆನೇ ಇಲ್ಲ ನೋಡ್ರಿ.
ನಿಮ್ಮಮ್ಮ.
ಓ ಏನು ಇಷ್ಟೆಲ್ಲ ಕ್ಲೀನ್ ಮಾಡಿ ಕಿತ್ತು ಹಿಂಗೆ ಮಾಡಿ ಇಲ್ಲಿ ರೆಡಿ ಮಾಡಿ ಮತ್ತು ನೋಡ್ರಿ ಮಳೆ.
ಇಲ್ಲ.
ಏನು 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 ಏನೋ ತೋರ್ಸಕತ್ತಂತೀನಿ.
ಇಲ್ಲ. ಇಟಾಚಿ.
ಹಾಂ, ಏನಿದೆ?
ಇಟಾಚಿ, ಇಟಾಚಿ.
ಏನದು?
Anime.
ಅಲ್ಲಿ ಹಾಂ.
Anime T shirt.
ನಿಮಗೆ ಟಿ ಶರ್ಟ್ ಟಿ ಶರ್ಟ್ ಮೇಲೆ ಬಂತ ಏನು? ಹ್ಞೂ, ಇಡು. मैं ना तेरा हैंड राइटिंग मुझे कुछ समझ में नहीं आता ना, इसलिए दोनों दोनों रख दे।
ठीक है।
तो तू सिर्फ मेरे को आंसर दे। हैं, दादाजी ने किसकी कहानी सुनाई? उन दोनों को किसकी कहानी सुनाई?
दादाजी। उन दोनों को नहीं।
ವ್ಲಾಗ್ ಇಲ್ಲಿ ತನಕ ನೋಡಿರಿ ಅಂದ್ರೆ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿರಲೇಬೇಕು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, bye bye.